ಕಲ್ಪತರು ನಾಡು ತುಮಕೂರಿನಲ್ಲಿ ಬಿಜೆಪಿ ಟಿಕೆಟ್ಗಾಗಿ ಕಸರತ್ತನ್ನ ಮಾಡಲಾಗ್ತಾ ಇದೆ. ಸೋಮಣ್ಣಂಗೆ ಟಾಂಟ್ ಕೊಡೋಕೆ ಸ್ಥಳೀಯ ಅಭ್ಯರ್ಥಿಯ ಕೂಗು ಕೂಡ ಇದೀಗ ಕೇಳ್ಬರ್ತಾ ಇರುವಂತದ್ದು. ಎಲ್ಲ ಪಕ್ಷಗಳು ಕೂಡ ಟಿಕೆಟ್ಗಾಗಿ ಲಾಭಿಯನ್ನ ಮಾಡ್ತಾ ಇದ್ದಾರೆ ಕೆಲವರು. ಇದೀಗ ಕಲ್ಪತರು ನಾಡಿನಲ್ಲೂ ಕೂಡ ಅದೇ ಕತೆ. ಸೋಮಣ್ಣ ನಾನ್ ನಿಂತ್ಕೋಬೇಕು, ನಾನೇ ಅಭ್ಯರ್ಥಿ ಅನ್ನುವಂಥ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಅದಕ್ಕೆ ಸ್ಥಳೀಯರೇ ನಾಯಕರಾಗಬೇಕು, ಸ್ಥಳೀಯರೇ ಅಭ್ಯರ್ಥಿ ಆಗಬೇಕು ಅನ್ನುವಂಥ ಕೂಗನ್ನ ಈಗ ಹೆಚ್ಚಿಸಲಾಗಿದೆ. ಬಿಜೆಪಿ ಟಿಕೆಟ್ಗಾಗಿ ಸ್ಥಳೀಯ ನಾಯಕರ ಕಸರತ್ತು ಮುಂದುವರಿತಾ ಇದೆ. ವರಿಷ್ಠರನ್ನ ಭೇಟಿ ಮಾಡಿ ಟಿಕೆಟ್ಗಾಗಿ ದೊಡ್ಡ ಮನೆ ಗೋಪಾಲಗೌಡರು ಲಾಭಿಯನ್ನ ಮಾಡಿದ್ದಾರೆ. ಒಕ್ಕಲಿಗ ಸಮುದಾಯ ಮುಖಂಡರಾಗಿರುವಂತಹ ದೊಡ್ಡ ಮನೆ ಗೋಪಾಲಗೌಡ, ನಾನು 25 ವರ್ಷದಿಂದ ಬಿಜೆಪಿಗಾಗಿ ದುಡ್ದಿದ್ದು ಪಕ್ಷವನ್ನ ಬೆಳೆಸಿದ್ದೇನೆ, ಪಕ್ಷಕ್ಕಾಗಿ ದುಡಿದಂತ ಸ್ಥಳೀಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿ ಅಂತ ಆಗ್ರಹಿಸಿದ್ದಾರೆ. ಸೋಮಣ್ಣ ಅಂತಲ್ಲ, ಹೊರಗಿನವ್ರು ಯಾರೂ ಇಲ್ಲಿ ಬರೋದು ಬೇಡ, ನಮ್ಮ ಜಿಲ್ಲೆಯನ್ನ ನಮ್ಮ ಜಿಲ್ಲೆಯವರೇ ಪ್ರತಿನಿಧಿಸಬೇಕು ಅಂತ ಪಟ್ಟನೆ ಹಿಡಿಯಲಾಗಿದೆ. ಮಾಜಿ ಸಚಿವ ಸೋಮಣ್ಣಂಗೆ ಟಿಕೆಟ್ ಕೈ ತಪ್ಪುವಂತ ಭೀತಿ ಶುರುವಾಗಿದೆ. ಸೋಮಣ್ಣ ವಿಧಾನಸಭಾ ಚುನಾವಣೆಯಲ್ಲಿ ಸೋಲಾದ ಮೇಲೆ ಸೈಲೆಂಟ್ ಆಗ್ಬಿಟ್ಟಿದ್ರು, ಎಲ್ಲೂ ಕಾಣಿಸ್ಕೊಳ್ತಾನೆ ಇರ್ಲಿಲ್ಲ. ಆದ್ರೆ ಲೋಕಸಭಾ ಚುನಾವಣೆ ಅಂತ ಹೇಳ್ತಿದ್ದಂಗೆ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಅದು ತುಮಕೂರಲ್ಲಿ ಚಿಕ್ಕ ಪುಟ್ಟ ಕಾರ್ಯಕ್ರಮದಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಯಕ್ರಮ ಎಲ್ಲದರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ, ನಾಮಕರಣ, ಬರ್ತಡೇ, ಸೀಮಂತ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ತುಮಕೂರಿನಲ್ಲಿ ಸೋಮಣ್ಣ ಕಾಣಿಸ್ಕೊಳ್ತಾ ಇದ್ದಾರೆ. ಸ್ಥಳೀಯರ ಒಲವನ್ನ ಪಡ್ಕೊಳ್ಳೋದಕ್ಕೆ, ಸ್ಥಳೀಯರ ಪ್ರೀತಿ ವಿಶ್ವಾಸವನ್ನ ಗಳಿಸ್ಕೊಳ್ಳೋದಕ್ಕೆ ಸೋಮಣ್ಣ ತಮ್ಮದೇ ರೀತಿಯಾದಂಥ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ. ಮತ್ತು ಹೈಕಮಾಂಡ್ಗೂ ಕೂಡ ನಾನು ಇಲ್ಲಿ ಆರಾಮಾಗಿದ್ದೀನಿ, ನಾನು ನಿಂತ್ರೆ ಗೆದ್ದೇ ಗೆಲ್ತೀನಿ ಅನ್ನುವಂಥ ಒಂದು ಮೆಸೇಜ್ ಅನ್ನ ಪಾಸ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸ್ಥಳೀಯ ನಾಯಕರುಗಳು ಇದಕ್ಕೆ ಬಿಲ್ಕುಲ್ ಒಪ್ಕೊಳ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಹೊರಗಿನವರು ಬಂದು ಇಲ್ಲಿ ಪ್ರತಿನಿಧಿಸೋದು ಬೇಡ, ನಮ್ಮ ಕ್ಷೇತ್ರದಲ್ಲೇ ತುಂಬಾ ಜನ ಪಕ್ಷವನ್ನ ಕಟ್ಟಿ ಬೆಳೆಸಿದವರು ಇದ್ದಾರೆ, ಅಂಥವ್ರಿಗೇನೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದರಲ್ಲಿ ದೊಡ್ಡಮನೆ ಗೋಪಾಲಗೌಡರು ಕೂಡ ಒಬ್ರು. ನಾನು ಬಹಳ ವರ್ಷಗಳಿಂದ ಬಿಜೆಪಿಗಾಗಿ ದುಡ್ದಿದ್ದೀನಿ, ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ, ಈಗ ಯಾರೋ ಹೊರಗಿನವರು ಬರ್ತಾರೆ ಅಂದಿದ ತಕ್ಷಣ ಅವ್ರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸೋಮಣ್ಣಂಗೆ ಟಿಕೆಟ್ ಸಿಗುತ್ತೋ ಸಿಗಲ್ವೋ ಅನ್ನುವಂಥ ಪ್ರಶ್ನೆ. ಸೋಮಣ್ಣ ತನ್ನ ರಾಜಕೀಯ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೆ ಇನ್ನಿಲ್ಲದ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಪುತ್ರನಿಗಾಗಿ ಟಿಕೆಟ್ ಕೇಳಿದ್ರು, ಅದು ಸಾಧ್ಯ ಆಗದು ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ನನಗೇ ಟಿಕೆಟ್ ಕೇಳೋಣ ಅಂತ ನಿಂತ್ಕೊಂಡ್ರು. ರಾಜ್ಯಸಭೆಯಲ್ಲೂ ಕೂಡ ನನಗೆ ನಿಲ್ಲಿಸ್ಬೇಕು, ನನ್ನನ್ನೇ ಆಯ್ಕೆ ಮಾಡಬೇಕು ಅನ್ನುವಂಥ ಮನವಿ ಇತ್ತು, ಆದರೆ ಅದು ಕೂಡ ಸಾಧ್ಯವಾಗಲಿಲ್ಲ. ಸೋಮಣ್ಣ ತನ್ನ ರಾಜಕೀಯ ಭವಿಷ್ಯವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಆದರೆ ಬಹಳಷ್ಟು ಅಡೆತಡೆಗಳು ಕೂಡ ಎದುರಾಗ್ತಾ ಇದೆ. ಇದೀಗ ಪಕ್ಷದಲ್ಲ ಸ್ಥಳೀಯ ನಾಯಕರುಗಳು ಬಿಲ್ಕುಲ್ ಒಪ್ಕೊಳ್ತಾ ಇಲ್ಲ. ಯಾಕೆ ಸೋಮಣ್ಣಂಗೆ ಕೊಡಬೇಕು, ಅವ್ರು ಹೊರಗಿನವರಲ್ವಾ, ಅವ್ರು ಹೊರಗಿನವರಾಗಿರೋದ್ರಿಂದ ಅವ್ರಿಗೆ ಇಲ್ಲಿ ಕೊಡೋದು ಬೇಡ, ನಮ್ಮವರೇ ಇಲ್ಲಿ ಇದ್ದಾರೆ ಅನ್ನುವಂಥದ್ದು. ಈಗ ಪ್ರಮುಖವಾಗಿ ನಾವು ನೋಡೋದಾದ್ರೆ Tumakuru ಅಂತ ಬಂದಾಗ ಅಲ್ಲಿ ಲಿಂಗಾಯತ ಒಕ್ಕಲಿಗ ಮತಗಳು ಪ್ರಮುಖವಾಗತ್ತೆ. ಸೋಮಣ್ಣ ಲಿಂಗಾಯತರು ಅದರ ಜೊತೆಗೆ ಒಕ್ಕಲಿಗರ ಜೊತೆಗೆ ಉತ್ತಮವಾದಂಥ ಒಡನಾಟವನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಆದ್ರೆ ನಾವೇ ಇಲ್ಲಿದ್ದೀವಲ್ಲ ಅಂತ ಗೋಪಾಲ್ ಗೌಡ್ರು ಹೇಳ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದವರು ಗೋಪಾಲ್ ಗೌಡ್ರು ನಮಗೆ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಬಟ್ ಹೈಕಮಾಂಡ್ ಯಾರಿಗೆ ಮಣೆ ಹಾಕತ್ತೆ, ಯಾರಿಗೆ ಟಿಕೆಟನ್ನ ಘೋಷಣೆ ಮಾಡುತ್ತೆ, ಒಂದು ವೇಳೆ ಸೋಮಣ್ಣ ಅವರಿಗೆ ಟಿಕೆಟ್ ಕೈತಪ್ಪಿ ಹೋದ್ರೆ ಅವರ ಮುಂದಿನ ರಾಜಕೀಯ ಭವಿಷ್ಯ ಏನು ಅನ್ನೋದು ಪ್ರಶ್ನೆ. ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಸೋಮಣ್ಣ ಅವರನ್ನ ಹರಕೆ ಕುರಿ ಮಾಡಲಾಗಿದೆ ಅನ್ನುವಂಥ ಚರ್ಚೆ ಜೋರಾಗಿ ರಾಜಕೀಯ ವಲಯದಲ್ಲಿ ಇತ್ತು. ಈಗ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೂ ಇನ್ನೇನಾಗುತ್ತೆ ಅನ್ನೋದು ಪ್ರಶ್ನೆ.
ನಾನು ಕಳೆದ 25 ವರ್ಷಗಳಿಂದ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ವಿವಿಧ ಜವಾಬ್ದಾರಿಗಳನ್ನು ನಾನು ನಿಭಾಯಿಸಿದ್ದೇನೆ. 3 ಬಾರಿ ಜಿಲ್ಲಾ ಉಪಾಧ್ಯಕ್ಷನಾಗಿ, 1 ಬಾರಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ, ಹಿರಿಯ ಪ್ರಕೋಷ್ಠದ ರಾಜ್ಯ ಸಮಿತಿ ಸದಸ್ಯನಾಗಿ, ಹೀಗೆ ಹಲವಾರು ಹುದ್ದೆಗಳನ್ನು ನಾನು ಪಕ್ಷದಲ್ಲಿ ನಿಭಾಯಿಸಿದ್ದೇನೆ. 2009ರಲ್ಲಿ ನಡೆದಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾನು ಭಾಜಪದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ಆದರೆ ಆಗ Congress ಮತ್ತು JDS ಒಂದಾಗಿ ನೇರ ಸ್ಪರ್ಧೆ ಆದ ಕಾರಣ ನಾನು ಪರಾಭವಗೊಳ್ಳಬೇಕಾಗಿ ಬಂತು. ಅದಾದ ನಂತರವೂ ಸಹ ನಾನು ಪಕ್ಷದ ಎಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಪಕ್ಷದ ಸಿದ್ಧಾಂತಗಳಿಗೆ ಮತ್ತು ನನ್ನ ಪಕ್ಷದ ಧ್ಯೇಯ ಏನಿದೆ ಅದೆಲ್ಲದಕ್ಕೂ ಸಹ ನಾವು ಬದ್ಧರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ ಇಲ್ಲಿಯವರೆಗೂ. ಹಾಗಾಗಿ ನಾನು ಸಹ ನಾನು ಭಾಳ ಹಿಂದೆಯೇ ನಾನು ಅಭ್ಯರ್ಥಿ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ನಾನು ಅಭ್ಯರ್ಥಿ ಆಗೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈಗ ಇದು ಒಂದು ಆಲ್ಮೋಸ್ಟ್ ಒಂದು ಕಡೆಯ ಅವಕಾಶ ಅನ್ನೋ ರೀತಿ ಇದ್ಬಿಟ್ಟಿದೆ.
ರೈಟ್ ಟೈಮು.
ನಮ್ಮಲ್ಲಿ ಈಗ ಒಂದಷ್ಟು ಏಜು ಅದು ಇದು ಫಿಕ್ಸ್ ಇದೆ. ಹಾಗಾಗಿ ಅದಕ್ಕೆ ನಾನು ಇದೊಂದು ರೈಟ್ ಟೈಮು ಆಲ್ಸೋ. ನಮ್ಮ ಪಕ್ಷಕ್ಕೆ ನಾವು ದುಡಿದಿದ್ದೀವಿ, 25 ವರ್ಷ ದುಡಿದಿದ್ದೇನೆ, ಒಂದು ಒಳ್ಳೆಯ ಅವಕಾಶ ಇದೆ. ಹಾಗಾಗಿ ನಾನು ಅಭ್ಯರ್ಥಿ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಪಕ್ಷದಲ್ಲಿ ಕೇಳ್ಕೊಂಡಿದ್ದೇನೆ. ನಾನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಒಂದ್ ಕಡೆಯಲ್ಲಿ ಸೋಮಣ್ಣ ನಾನೇ ಅಭ್ಯರ್ಥಿ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ, ಅಲ್ಲಿನ ಜನರ ಪ್ರೀತಿಯನ್ನ ಗಳಿಸ್ತಾ ಇದ್ದಾರೆ ಮತ್ತು ಹೈಕಮಾಂಡ್ ನಾಯಕರುಗಳಿಗೂ ಕೂಡ ನಾನಿಲ್ಲಿ ಆಕ್ಟಿವ್ ಆಗಿದ್ದೀನಿ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಹೊರಗಿನವ್ರಿಗೆ ಟಿಕೆಟ್ ಕೊಡೋದು ಬೇಡ, ನಾವೇ ಇದೀವಲ್ಲ ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಗೋಪಾಲ್ ಗೌಡ್ರು ಮುಂಚೂಣಿಯಲ್ಲಿ ಇದ್ದಾರೆ. ಏನೆಲ್ಲ ಬೆಳವಣಿಗೆ ಕ್ಷೇತ್ರದಲ್ಲಿ ಆಗ್ತಾ ಇದೆ, ಹೈಕಮಾಂಡ್ನ ನಿಲುವು ಏನಾಗಿರುವಂತ ಸಾಧ್ಯತೆ ಇದೆ?
ನೀತಿ, Tumakuru ಲೋಕ ಬಿಜೆಪಿಯಲ್ಲಿ ಈಗಾಗಲೇ ಕೂಡ ಸೋಮಣ್ಣ ಫುಲ್ ಆಕ್ಟಿವ್ ಆಗಿರ್ತಕ್ಕಂಥದ್ದು. Tumakuru ಲೋಕಸಭಾ ಕ್ಷೇತ್ರದ BJP ಟಿಕೆಟ್ ಬಹುತೇಕವಾಗಿ ನಂಗೆ ಸಿಕ್ಕುತ್ತೆ ಅಂತ ಒಂದ್ ಕಡೆ ಈಗಾಗಲೇ ಪ್ರಚಾರವನ್ನ ಆರಂಭ ಮಾಡಿರುವಂತ ಸೋಮಣ್ಣಗೆ ಏನು ಇಲ್ಲಿನ ಲೋಕಲ್ ಅಭ್ಯರ್ಥಿಗಳು ಆಕಾಂಕ್ಷಿಗಳಾಗಿರ್ತಕ್ಕಂಥ ಸಾಕಷ್ಟು ಜನರು ಈಗ ಸೋಮಣ್ಣ ಅವರಿಗೆ ಒಂದು ರೀತಿಯಾಗಿ ಕೌಂಟರ್ ಕೊಡಲು ಕೂಡ ಶುರು ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕೆಂದ್ರೆ ಹೊರಗಿನವರು ವರ್ಸಸ್ ಒಳಗಿನವರು ಅನ್ನೋ ಒಂದು ಅಸ್ತ್ರವನ್ನು ಕೂಡ ಈಗಾಗಲೇ Tumakuru ಬಿಜೆಪಿಯಲ್ಲಿ ಈ ರೀತಿಯ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಲು ಕೂಡ ಮುಂದಾಗಿರ್ತಕ್ಕಂಥದ್ದು. ಒಂದು ಕಡೆ ಯಾವಾಗ Madhu Swamy ಹೊರಗಡೆಯಿಂದ ಬರೋದ್ ಬೇಡ, ಇಲ್ಲಿರೋರೇ ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆ ದಿನದಿಂದಲೂ ಕೂಡ ಯಾರೆಲ್ಲ ಆಕಾಂಕ್ಷಿಗಳಿದ್ರು ಆ ಆಕಾಂಕ್ಷಿಗಳೆಲ್ಲ ಇದೇ ಒಂದು ಸರ್ದಿಯ ಮಾತಿನಲ್ಲೇ ಕೂಡ ಮುಂದುವರಿತಾ ಇರ್ತಕ್ಕಂಥದ್ದು. ಏನು ನಿನ್ನೆ ಅಷ್ಟೇ ಕೂಡ ಸಿದ್ಧಗಂಗಾ ಮಠದ ಏನು ಸಿದ್ಧಗಂಗಾ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ನಾನು ಕೂಡ ಪ್ರಬಲ ಆಕಾಂಕ್ಷಿ ಅಂತೇಳಿ ದಿಢೀರನೆ ಸುದ್ದಿಗೋಷ್ಠಿಯನ್ನು ನಡೆಸಿ ತಮ್ಮ ಅಭಿಪ್ರಾಯವನ್ನು ಕೂಡ ಹೊರಹಾಕಿರ್ತಕ್ಕಂಥ, ನನಗೂ ಕೂಡ ಈಗಾಗಲೇ ಟಿಕೆಟ್ ಸಿಗುವಂತ ಚಾನ್ಸಸ್ ಎಲ್ಲ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ನಂತರ ಸೋಮಣ್ಣನವರು ಕೂಡ Tumakuru ಗೆ ಭೇಟಿ ನೀಡಿ ಏನು ಈಗಾಗಲೇ ನನ್ಗೆ Tumakuru ಇನ ಸ್ಪರ್ಧೆ ಮಾಡ್ಲಿ ಅಂತ ಹೈಕಮಾಂಡ್ ಏನಾದ್ರು ಹೇಳಿದ್ರೆ ನಾನು ಸ್ಪರ್ಧೆಯನ್ನ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಇದರ ಒಂದು ಬೆಳವಣಿಗೆ ಮಧ್ಯದಲ್ಲಿ ದಿಢೀರನೆ ಕೂಡ ಸುದ್ದಿಗೋಷ್ಠಿಯನ್ನು ಕೂಡ ಏನು ಗೋಪಾಲ್ ಗೌಡ್ರು ಕರೆದಿರ್ತಕ್ಕಂಥದ್ದು. ಸುಮಾರು 25 ವರ್ಷಗಳ ಕಾಲ ಕ್ಷೇತ್ರ ಏನು ಪಕ್ಷದಲ್ಲಿ ನನ್ನದೇ ಆದಂತ ಒಂದು ಕ್ರೆಡಿಟ್ಸ್ ಕೂಡ ಇದೆ, ಬಿಜೆಪಿಯ ಕಟ್ಟಾಳು, ಜೊತೆಗೆ ನಾನು ಸಂಘ ಪರಿವಾರದ ಜೊತೆ ಕೂಡ ನಿರಂತರವಾಗಿ ಸಂಪರ್ಕದಲ್ಲಿದ್ದೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರ್ತಕ್ಕಂಥದ್ದು. ಈಗಾಗಲೇ ಕೂಡ ಟಿಕೆಟ್ಗೋಸ್ಕರವಾಗಿ ಗೋಪಾಲ್ ಗೌಡ್ರು ತನ್ನದೇ ಆದಂತಹ ಒಂದು ವೇನಲ್ಲಿ ಅಂದ್ರೆ ಸಮುದಾಯದ ಮಠಾಧೀಶರುಗಳ ಮುಖಾಂತರ ಆಗ್ಬೋದು, ಜೊತೆಗೆ ರಾಷ್ಟ್ರೀಯ ನಾಯಕರನ್ನ ರಾಜ್ಯ ನಾಯಕರನ್ನ ಭೇಟಿಯನ್ನ ಮಾಡಿ ತಮ್ಮ ಪ್ರೊಫೈಲ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ಮಾಜಿ ಮುಖ್ಯಮಂತ್ರಿ BS Yediyurappa ಅವರನ್ನ ಭೇಟಿ ಮಾಡಿ ಈ ಬಾರಿ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಒತ್ತಾಯವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಹೈಕಮಾಂಡ್ ಕೂಡ ನೀನು ಸಂಘಟನೆಯನ್ನ ಮಾಡುವ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದೆ. ಹಾಗಾಗಿ ನಾನು ಈ ಬಾರಿ ಕೊನೆ ಒಂದು ನನ್ನ ಏನು ಕಾಲದ ಅವಧಿಯಲ್ಲಿ ಈ ಬಾರಿ ನಾನು ಕಂಟೆಸ್ಟ್ ಮಾಡಬೇಕು ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರ್ತಕ್ಕಂಥ. ಈ ಹಿಂದೆ ಏನು 10 ವರ್ಷಗಳ ಕಾಲ ಬಾರ್ ಕೌನ್ಸಿಲ್ ಆಗಿ ಅಧ್ಯಕ್ಷರಾಗಿ Tumakuru ಜಿಲ್ಲೆಯಲ್ಲಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥದ್ದು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಒಮ್ಮೆ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು, 3 ಬಾರಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಜೊತೆಗೆ Tumakuru ಇನ ಲೋಕಲ್ ಅಭ್ಯರ್ಥಿ ಕೂಡ ನಾನು ಆಗಿರೋದ್ರಿಂದ, ಲೋಕಲ್ ಏಟ್ ಆಗಿರೋದ್ರಿಂದ ಈ ರೀತಿಯಾಗಿ ಜನರ ಸಂಪರ್ಕ ಕೂಡ ನನಗಿದೆ ಅನ್ನೋ ಮಾತನ್ನು ಕೂಡ ತಿಳಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಏನು ಒಕ್ಕಲಿಗ ಸಮುದಾಯದ ಮತಗಳು ಒಂದು ಕಡೆ ಭದ್ರ ಆಗ್ಬೇಕು ಅಂದ್ರೆ ಒಕ್ಕಲಿಗ ಸಮುದಾಯದ ನಾಯಕನಿಗೆ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡಿರ್ತಕ್ಕಂಥದ್ದು. ಏನಾದ್ರೂ ಕೂಡ ಕಾರ್ಯಕರ್ತರನ್ನ ಮೀರಿ ಏನಾದ್ರೂ ಕೂಡ ಪಕ್ಷ ಹೊರಗಿನವರು ಅಂದ್ರೆ ಸೋಮಣ್ಣನವ್ರಿಗೆ ಏನಾದ್ರೂ ಟಿಕೆಟ್ ಕೊಟ್ರೆ ಅದರ ಒಂದು ಪರಿಣಾಮ ಮುಂಬರುವಂತ ಉತ್ತರದ ಅಂದ್ರೆ ರಿಸಲ್ಟ್ ನ ಫಲಿತಾಂಶದ ಪರಿಣಾಮವನ್ನ ಕೂಡ ಹೈಕಮಾಂಡ್ ಎದುರಿಸಬೇಕಾಗುತ್ತೆ. ಆಗ ಯಾರು ಕೂಡ ಜವಾಬ್ದಾರರಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಸಮುದಾಯದ ನಾಯಕರು ಮತ್ತೆ ಸಂಘ ಪರಿವಾರದ ಮುಖಾಂತರ ಏನು ಮತ್ತೊಂದು ಹೆಸರು ಅಂದ್ರೆ ಗೋಪಾಲ್ ಗೌಡ್ರು ಕೂಡ ಪ್ರಬಲ ಆಕಾಂಕ್ಷಿ ಅನ್ನುವಂಥದ್ದು ಈಗಾಗಲೇ ಕೂಡ ಬಿಜೆಪಿಯ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಹೈಕಮಾಂಡ್ ಸ್ಥಳೀಯರಿಗೆ ಟಿಕೆಟ್ ನೋಡುತ್ತಾ ಅಥವಾ ವಲಸಿಗರಿಗೆ ಟಿಕೆಟ್ ನೋಡುತ್ತಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Santosh ತಮ್ಮ ಡೀಟೇಲ್ಸ್ಗಾಗಿ.